ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷಾಂತ್ಯಕ್ಕೆ ಮತ್ತೊಂದು ಭಯಾನಕ ವಿಮಾನ ದುರಂತಕ್ಕೆ ಸಾಕ್ಷಿಯಾಗಿದೆ. ದಕ್ಷಿಣ ಕೊರಿಯಾದಲ್ಲಿ ವಿಮಾನ ಅವಘಡಕ್ಕೆ ಬರೋಬ್ಬರಿ ನೂರ ಎಪ್ಪತ್ತೊಂಬತ್ತು ಮಂದಿ ಬಲಿಯಾಗಿದ್ದಾರೆ. ದಕ್ಷಿಣ ಕೊರಿಯಾದ ಮುವಾಮ್ ವಿಮಾನ ನಿಲ್ದಾಣದಲ್ಲಿ ಭಾನುವಾರ ಬೆಳಗ್ಗೆ ಈ ಅವಘಡ ಸಂಭವಿಸಿದೆ. ಅಪಘಾತದ ಸಂದರ್ಭದಲ್ಲಿ ಫ್ಲೈಟ್ನಲ್ಲಿ ಸಿಬ್ಬಂದಿ ಸೇರಿದಂತೆ ನೂರ ಎಂಬತ್ತೊಂದು ಪ್ರಯಾಣಿಕರಿದ್ದರು. ವಿಮಾನ ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ನಿಂದ ಹಿಂದಿರುಗ್ತಾ ಇತ್ತು. ಇನ್ನೇನು ವಿಮಾನ ಲ್ಯಾಂಡಿಂಗ್ ಮಾಡುವಾಗ ರನ್ವೇಯಲ್ಲಿ ಇದ್ದಕ್ಕಿದ್ದ ಹಾಗೆ ಕ್ರ್ಯಾಶ್ ಆಗಿ ಸುಟ್ಟು ಕರಕಲಾಗಿದೆ. ಮೂಲಗಳ ಪ್ರಕಾರ ರನ್ವೇನಲ್ಲಿ ಹಕ್ಕಿ ಡಿಕ್ಕಿ ಹೊಡೆದಿತ್ತು ಎನ್ನಲಾಗಿದೆ. ಇದರಿಂದ ವಿಮಾನದಲ್ಲಿ ತಾಂತ್ರಿಕ ತೊಂದರೆ ಕಾಣಿಸಿಕೊಂಡಿತು ಅಂತ ಹೇಳಲಾಗಿದೆ. ಅಪಘಾತದಲ್ಲಿ ಇಬ್ಬರು ಪ್ರಯಾಣಿಕರನ್ನ ಹೊರತುಪಡಿಸಿ ಉಳಿದೆಲ್ಲ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ ಪ್ರಕಾರ ಇಬ್ಬರು ಪ್ರಯಾಣಿಕರನ್ನ ರಕ್ಷಣೆ ಮಾಡಲಾಗಿದೆ. ಅಪಘಾತದ ದೃಶ್ಯಗಳು ಭಯಾನಕವಾಗಿದ್ದು ಬೆಂಕಿಯುಂಡೆಯಂತೆ ವಿಮಾನ ಡಿಕ್ಕಿ ಹೊಡೆದು ಹೊತ್ತಿ ಉರಿದಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ. ಅಂದಹಾಗೆ ಕಳೆದ ಐದು ದಿನಗಳಲ್ಲಿ ಇದು ಎರಡನೇ ವಿಮಾನ ಅಪಘಾತವಾಗಿದೆ. ಅಂದಹಾಗೆ ಡಿಸೆಂಬರ್ ಇಪ್ಪತ್ತ ಐದರಂದು ಅಜರ್ಬೈಜಾನ್ ಏರ್ಲೈನ್ಸ್ ವಿಮಾನವು ಕಜಕಿಸ್ತಾನದಲ್ಲಿ ಪತನಗೊಂಡಿತ್ತು. ಅದಾದ ಬೆನ್ನಲ್ಲೇ ಈ ದುರ್ಘಟನೆ ನಡೆದಿದೆ. ಇನ್ನು ಅಜರ್ಬೈಜಾನ್ ಏರ್ಲೈನ್ಸ್ ದುರಂತಕ್ಕೆ ಸಂಬಂಧಿಸಿದಂತೆ ರಷ್ಯಾ ಅಧ್ಯಕ್ಷ ಪುಟಿನ್ ಕ್ಷಮೆ ಕೋರಿದ್ದಾರೆ ಎನ್ನಲಾಗಿದೆ. ರಷ್ಯಾ ವಾಯು ವ್ಯವಸ್ಥೆಯೇ ಕಜಕಿಸ್ತಾನ ವಿಮಾನ ದುರಂತಕ್ಕೆ ಕಾರಣ ಎನ್ನಲಾಗಿದೆ. ಹೀಗಾಗಿ ಪುಟಿನ್ ಕ್ಷಮೆ ಗಮನ ಸೆಳೆದಿದೆ. ಇನ್ನು ಇತ್ತ ಕೆನಡಾದಲ್ಲೂ ಭಾರೀ ವಿಮಾನ ದುರಂತವೊಂದು ಸ್ವಲ್ಪದ್ರಲ್ಲೇ ತಪ್ಪಿದೆ. ಇನ್ನೇನು ವಿಮಾನ ಲ್ಯಾಂಡ್ ಆಗಬೇಕು ಎನ್ನುವಾಗ ಫ್ಲೈಟ್ನ ಲ್ಯಾಂಡಿಂಗ್ ಗೇರ್ ಮುರಿದಿದೆ. ಪರಿಣಾಮ ವಿಮಾನವು ರನ್ವೇನಿಂದ ಕೆಳಗೆ ಜಾರಿದೆ. ಅಲ್ಲದೆ ವೇಗವಾಗಿ ಜಾರಿದ ಪರಿಣಾಮ ವಿಮಾನದ ಪಾರ್ಶ್ವ ಭಾಗ ಹೊತ್ತಿ ಉರಿದಿದೆ. ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಅಂತ ಹೇಳಲಾಗಿದೆ. ಆದರೆ ವಿಮಾನದಲ್ಲಿದ್ದ ಅನೇಕರಿಗೆ ತೀವ್ರ ತರಹದ ಗಾಯಗಳಾಗಿವೆ. ಏರ್ ಕೆನಡಾ ಸಂಸ್ಥೆಗೆ ಸೇರಿರುವ ಈ ವಿಮಾನ ಹ್ಯಾಲಿಫ್ಯಾಕ್ಸ್ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಮಾಡುವಾಗ ಈ ಅವಘಡ ಸಂಭವಿಸಿದೆ. ಸದ್ಯ ಘಟನೆ ಕುರಿತು ಉನ್ನತ ಮಟ್ಟದ ತನಿಖೆಗೆ ಆದೇಶ ನೀಡಲಾಗಿದೆ. ದಕ್ಷಿಣ ಕೊರಿಯಾದಲ್ಲಿ ವಿಮಾನ ಅವಘಡವಾದ ಕೆಲವೇ ಗಂಟೆಗಳಲ್ಲಿ ಕೆನಡಾದಲ್ಲಿ ಈ ಅಪಘಾತ ಸಂಭವಿಸಿದೆ. ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದ ನಡುವೆ ಸಂಘರ್ಷ ಮತ್ತಷ್ಟು ಉಲ್ಬಣಿಸಿದೆ. ಅಫ್ಘಾನಿಸ್ತಾನದಲ್ಲಿ ಪಾಕಿಸ್ತಾನ ವಾಯುಪಡೆ ನಡೆಸಿದ ವೈಮಾನಿಕ ದಾಳಿಗೆ ತಾಲಿಬಾನ್ ಪಡೆ ಪ್ರತೀಕಾರದ ದಾಳಿ ನಡೆಸಿದೆ. ಘಟನೆಯಲ್ಲಿ ಸುಮಾರು ಹತ್ತೊಂಬತ್ತು ಮಂದಿ ಸೈನಿಕರು ಹತರಾಗಿದ್ದಾರೆ. ಪಾಕ್ ಹಾಗೂ ಅಫ್ಘಾನಿಸ್ತಾನ ಗಡಿಯಲ್ಲಿ ತಾಲಿಬಾನ್ ಪಡೆಗಳು ಮುಗಿಬಿದ್ದಿದ್ದು ಫಿರಂಗಿಗಳು ಮತ್ತು ಮಷಿನ್ಗಳ ಮೂಲಕ ದಾಳಿ ನಡೆಸಿವೆ. ತಾಲಿಬಾನ್ ಪ್ರತೀಕಾರಕ್ಕೆ ಪಾಕಿಸ್ತಾನಿ ಸೇನೆ ತತ್ತರಗೊಂಡಿದೆ. ಅಫ್ಘಾನಿಸ್ತಾನದ ತಾಲಿಬಾನ್ ಯೋಧರ ಈ ದಾಳಿಯಿಂದಾಗಿ ಪಾಕಿಸ್ತಾನಿ ಸೇನೆಯು ತನ್ನ ಎರಡು ಗಡಿ ಪೋಸ್ಟ್ಗಳನ್ನು ತೊರೆದು ಹಿಮ್ಮೆಟ್ಟಬೇಕಾಯಿತು. ದಾಳಿಯ ಕುರಿತು ತಾಲಿಬಾನ್ ಮಾಹಿತಿ ದೃಢಪಡಿಸಿದೆ. ಅಲ್ಲದೆ ಪಾಕ್ ಸೈನಿಕರನ್ನ ಹೊಡೆದುರುಳಿಸುವುದಾಗಿ ಹೇಳಿಕೊಂಡಿದೆ.
ಡ್ಯುರ್ಯಾಂಡ್ ಲೈನ್ ಮತ್ತು ಫಾಂಗ್ತಿಯಾ ಹಾಗೂ ಗೋಸ್ಟ್ ಪ್ರದೇಶಗಳಲ್ಲಿ ಈ ಸಂಘರ್ಷ ನಡೆದಿದೆ ಅಂತ ತಾಲಿಬಾನ್ ರಕ್ಷಣಾ ಸಚಿವಾಲಯ ತಿಳಿಸಿದೆ. ಈ ಸಂಘರ್ಷದಲ್ಲಿ ತಾಲಿಬಾನ್ ಹೋರಾಟಗಾರರು ಪಾಕಿಸ್ತಾನದ ಪೋಸ್ಟ್ಗಳ ಮೇಲೆ ದಾಳಿ ಮಾಡಿದ್ದು ಮಾತ್ರವಲ್ಲದೆ ಅವುಗಳನ್ನ ಸುಟ್ಟು ಬೂದಿ ಮಾಡಿದ್ದಾರೆ. ದಾಳಿ ಎಷ್ಟು ಭೀಕರವಾಗಿತ್ತು ಅಂದ್ರೆ ಪಾಕಿಸ್ತಾನದ ಸೇನೆಗೆ ಹಿಮ್ಮೆಟ್ಟೋದನ್ನ ಬಿಟ್ಟು ಬೇರೆ ದಾರಿ ಕಾಣಲಿಲ್ಲ ಎನ್ನಲಾಗಿದೆ. ಇನ್ನು ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅನ್ನುವ ಹಾಗೆ ಈ ಘಟನೆಯಿಂದ ಉದ್ರಿಕ್ತಗೊಂಡಿರುವ ಪಾಕಿಸ್ತಾನ ಹತಾಶೆಗೊಂಡು ಗಡಿ ಯುದ್ಧಕ್ಕೂ ನಾಗರಿಕ ಪ್ರದೇಶಗಳ ಮೇಲೆ ವಾಯು ದಾಳಿ ನಡೆಸಿದೆ. ನೀವೇನಾದರೂ ಪ್ಯಾರಾಸಿಟಮಾಲ್ ಮಾತ್ರೆಯನ್ನ ಪದೇ ಪದೇ ನುಂಗುತ್ತಿದ್ದೀರಾ? ಹಾಗಾದ್ರೆ ಈ ಸುದ್ದಿಯನ್ನ ನೀವು ನೋಡಲೇಬೇಕು. ಕಾರಣ, ಪ್ಯಾರಾಸಿಟಮಾಲ್ ಮಾತ್ರೆ ಮಹಿಳೆಯೊಬ್ಬರ ಪ್ರಾಣವನ್ನೇ ತೆಗೆದಿದೆ. ಅಂದ ಹಾಗೆ ಲಂಡನ್ನಲ್ಲಿ ಈ ಹಿಂದೆ ಈ ಘಟನೆ ನಡೆದಿದೆ. ಇದೀಗ ಸತ್ಯಾಂಶ ಬಯಲಾಗಿದೆ. ಲಂಡನ್ನಲ್ಲಿ ಮೂವತ್ತು ವರ್ಷದ ಲಾರಾ ಹಿಗ್ಗಿಸನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಾಗ ಪ್ಯಾರಾಸಿಟಮಾಲ್ನಿಂದ ಪ್ರಾಣ ಕಳೆದುಕೊಂಡಿದ್ದರು. ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಿದ್ದ ಈ ಘಟನೆಗೆ ಈಗ ಸಾಕ್ಷ್ಯ ಸಿಕ್ಕಿದ್ದು, ಸುದೀರ್ಘ ಸಂಶೋಧನೆ ಬಳಿಕ ಲಾರಾ ಸಾವಿನ ಕಾರಣವನ್ನ ಕಂಡುಹಿಡಿಯಲಾಗಿದೆ. ನ್ಯುಮೋನಿಯಾದಿಂದ ಬಳಲ್ತಾ ಇದ್ದ ಕೇವಲ ನಲವತ್ತು ಕೆಜಿ ತೂಕವಿದ್ದ ಈಕೆಗೆ ಒಂದು ಗ್ರಾಂ ಪ್ಯಾರಾಸಿಟಮಾಲ್ ಮಾತ್ರೆಯನ್ನ ಮೂರು ಬಾರಿ ನೀಡಲಾಗಿತ್ತು. ಅಧಿಕ ಪ್ರಮಾಣದ ಔಷಧಿ ಸೇವನೆಯು ಸಾವಿಗೆ ಕಾರಣವೆಂದು ಹೇಳಲಾಗಿದೆ. ಮೇಲ್ನೋಟಕ್ಕೆ ಪ್ಯಾರಾಸಿಟಮಾಲ್ ಔಷಧಿ ಸುರಕ್ಷಿತವಾಗಿದ್ರು, ಆದರೆ ಅತಿಯಾದ ದುರ್ಬಳಕೆ ಗಂಭೀರ ಪರಿಣಾಮಗಳನ್ನು ಉಂಟು ಮಾಡಬಹುದು ಅಂತ ಹೇಳಲಾಗಿದೆ. ಅದಕ್ಕೆ ಉದಾಹರಣೆ ಎನ್ನುವಂತೆ ಈ ಘಟನೆ ನಡೆದಿದೆ. ಮದುವೆ ಬಗ್ಗೆ ಅನೇಕರು ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಕೆಲವರು ತೀರಾ ಸರಳ ಅಂದರೆ ಸರಳ ರೀತಿಯಲ್ಲಿ ಮದುವೆ ಆದರೆ, ಮತ್ತೆ ಕೆಲವರು ತಮ್ಮ ಇಡೀ ಸಂಪತ್ತಿನ ಹಲವು ಭಾಗವನ್ನೇ ಖರ್ಚು ಮಾಡಿ ಸುದ್ದಿ ಆಗ್ತಾರೆ. ಅಂಥದ್ದೇ ಒಂದು ಮದುವೆ ಪಾಕಿಸ್ತಾನದಲ್ಲಿ ಸದ್ದು ಮಾಡಿದೆ. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಹೈದರಾಬಾದ್ನಲ್ಲಿ ಈ ಅದ್ಧೂರಿ ವಿವಾಹ ನಡೆದಿದೆ. ಮದುವೆಯಲ್ಲಿ ವರನ ತಂದೆ ತನ್ನ ಸಿರಿವಂತಿಕೆ ಪ್ರದರ್ಶಿಸಲು ಬಾಡಿಗೆ ವಿಮಾನ ಪಡೆದು ವಧುವಿನ ಮನೆ ಮೇಲೆ ನೋಟಿನ ಸುರಿಮಳೆ ಸುರಿಸಿದ್ದಾರೆ. ಆಕಾಶದಲ್ಲಿ ಹಾರಾಡುತ್ತಿರುವ ವಿಮಾನದಿಂದ ನೋಟನ್ನ ಹೊರಹಾಕುತ್ತಿರುವ ದೃಶ್ಯವು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಅಲ್ಲದೆ ತರಹೇವಾರಿ ಪ್ರತಿಕ್ರಿಯೆಗಳಿಗೂ ಕೂಡ ಈ ವಿಡಿಯೋ ಸಾಕ್ಷಿಯಾಗಿದೆ. ಕೆಲವರು ಇದು ವಧು ದಕ್ಷಿಣೆಯ ಪರಮಾವಧಿ ಅಂತ ಬರೆದರೆ, ಮತ್ತೊಬ್ಬರು ವರನು ತನ್ನ ತಂದೆಯ ಋಣವನ್ನ ತನ್ನ ಜೀವನದುದ್ದಕ್ಕೂ ತೀರಿಸುತ್ತಾನೆ ಅಂತ ಕಮೆಂಟಿಸಿದ್ದಾರೆ. ಇನ್ನೊಬ್ಬರು ತೀರಾ ಲಘು ಹಾಸ್ಯ ಧಾಟಿಯಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನಕ್ಕೆ ಸಾಲ ನೀಡುವುದನ್ನ ತಕ್ಷಣವೇ ನಿಲ್ಲಿಸಬೇಕು ಅಂತ ಕಾಮೆಂಟ್ನಲ್ಲಿ ಬರೆದುಕೊಂಡಿದ್ದಾರೆ. ಈ ವಿಡಿಯೋ ಇಲ್ಲಿವರೆಗೆ ಲಕ್ಷಾನುಗಟ್ಟಲೆ ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಸಾವಿನ ಬಳಿಕವೂ ಸತ್ತವರ ಹೆಸರನ್ನ ರಾಜಕಾರಣಕ್ಕೆ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದನ್ನ ಈಗಿನ ರಾಜಕೀಯ ನಾಯಕರು ಹಾಗೂ ಪಕ್ಷಗಳಿಂದಲೇ ಕಲಿಯಬೇಕು. ಅಷ್ಟರ ಮಟ್ಟಿಗೆ ವ್ಯವಸ್ಥೆಯನ್ನ ನಮ್ಮ ರಾಜಕೀಯ ಪಕ್ಷಗಳು ಕುಲಗೆಡಿಸಿವೆ. ಇದಕ್ಕೆ ಸಾಕ್ಷಿ ಅನ್ನುವ ಹಾಗೆ ಧೀಮಂತ ಆರ್ಥಿಕ ತಜ್ಞ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಅಂತ್ಯ ಸಂಸ್ಕಾರದಲ್ಲೂ ಕಾಂಗ್ರೆಸ್ ತನ್ನ ಕುಬುದ್ಧಿ ತೋರಿಸಿದೆ. ಅಂದಹಾಗೆ ಸಿಂಗ್ ಅವರ ಅಂತ್ಯ ಸಂಸ್ಕಾರ ನಡೆಸಿದ ಜಾಗದ ಕುರಿತಾಗಿ ಕಾಂಗ್ರೆಸ್ ಅಪಸ್ವರವೆತ್ತಿದೆ. ಸಿಂಗ್ ಅವರ ಅಧಿಕೃತ ಸ್ಮಾರಕ ನಿರ್ಮಿಸುವ ಸ್ಥಳದ ಬದಲು ನಿಗಮ ಬೋಧ ಘಾಟ್ನಲ್ಲಿ ಅಂತ್ಯದ ಸಂಸ್ಕಾರ ಮಾಡುವ ಮೂಲಕ ಮನಮೋಹನ್ ಸಿಂಗ್ ಹಾಗೂ ಅವರ ಸಮುದಾಯವನ್ನ ಅಪಮಾನಿಸಲಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ರಾಹುಲ್, ನಿಗಮಬೋಧ್ ಘಾಟ್ನಲ್ಲಿ ಅಂತ್ಯ ಸಂಸ್ಕಾರ ನಡೆಸುವ ಮೂಲಕ ಸಿಖ್ ಸಮುದಾಯದ ಮೊದಲ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಸರ್ಕಾರ ಸಂಪೂರ್ಣವಾಗಿ ಅಪಮಾನಿಸಿದೆ ಅಂತ ಟೀಕಿಸಿದ್ದಾರೆ. ಆದರೆ ಇದಕ್ಕೆ ತಿರುಗೇಟು ನೀಡಿರುವ ಬಿಜೆಪಿ ಕೈ ನಾಯಕರು ಸತ್ತವರ ಹೆಸರಿನಲ್ಲೂ ರಾಜಕೀಯ ಮಾಡ್ತಾರೆ ಅಂತ ಕುಟುಕಿದೆ. ಸಿಂಗ್ ಬದುಕಿದ್ದಾಗ ಅವರನ್ನ ಗೌರವಿಸದ ಕಾಂಗ್ರೆಸ್ ಅವರ ನಿಧನದ ನಂತರ ಅವರ ಗೌರವದ ಹೆಸರಿನಲ್ಲಿ ರಾಜಕೀಯ ಮಾಡ್ತಿದೆ. ಅಂದು ಸುಗ್ರೀವಾಜ್ಞೆ ಹರಿದು ಮನಮೋಹನ್ ಸಿಂಗ್ ಅವರನ್ನ ಅಪಮಾನಿಸಿದ್ದ ರಾಹುಲ್ ಗಾಂಧಿ ಇಂದು ಅವರ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಅಂತ ಬಿಜೆಪಿ ಕಿಡಿಕಾರಿದೆ. ಮಧ್ಯಪ್ರದೇಶದಲ್ಲಿ ತೆರೆದ ಕೊಳವೆ ಬಾವಿಗೆ ಬಿದ್ದಿದ್ದ ಹತ್ತು ವರ್ಷದ ಬಾಲಕ ಕೊನೆಗೂ ಉಸಿರು ಚೆಲ್ಲಿದ್ದಾನೆ. ಬೋರ್ವೆಲ್ನಿಂದ ಬಾಲಕನನ್ನ ಸುರಕ್ಷಿತವಾಗಿ ಹೊರತೆಗೆದರೂ ಬಾಲಕ ಮೃತಪಟ್ಟಿದ್ದಾನೆ. ಸುಮಾರು ಹದಿನಾರು ಗಂಟೆಗಳ ಸತತ ಕಾರ್ಯಾಚರಣೆ ನಡೆಸಿ ಬಾಲಕನನ್ನ ಹೊರತೆಗೆಯಲಾಗಿತ್ತು. ಆದರೆ ಬಾಲಕನ ದೈಹಿಕ ಸ್ಥಿತಿ ಚಿಂತಾಜನಕವಾಗಿದ್ದ ಕಾರಣ ಬದುಕುಳಿಯಲಿಲ್ಲ. ಕಾರ್ಯಾಚರಣೆ ಮುಗಿಯುತ್ತಿದ್ದಂತೆ ಬಾಲಕನನ್ನ ಗುಣಾ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಲೈಫ್ ಸಪೋರ್ಟ್ ಸಿಸ್ಟಂನಲ್ಲಿ ಬಾಲಕನಿಗೆ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಬಾಲಕ ಮೃತಪಟ್ಟಿದ್ದಾನೆ. ಅಂದಹಾಗೆ ಗುಣಾ ಜಿಲ್ಲಾ ಕೇಂದ್ರದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ರಾಘೋಗಢ ವಿಧಾನಸಭಾ ಕ್ಷೇತ್ರದ ಪಿಪ್ಲಿಯಾ ಗ್ರಾಮದಲ್ಲಿ ಶನಿವಾರ ಸಂಜೆ ಈ ಘಟನೆ ನಡೆದಿತ್ತು. ಸುದ್ದಿ ತಿಳಿದ ಕೂಡಲೇ ಎಸ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆಗಿಳಿದಿತ್ತು. ಫಿಟ್ ಮತ್ತು ಬೋರ್ವೆಲ್ ನಡುವಿನ ಮಾರ್ಗದ ನಡುವೆ ಸಮಾನಾಂತರ ಹೊಂಡವನ್ನ ತೋಡಿ ಬಾಲಕನನ್ನ ಹೊರತೆಗೆಯಲಾಗಿತ್ತು. ಸುಮಾರು ನೂರ ನಲವತ್ತು ಅಡಿ ಆಳದ ಬೋರ್ವೆಲ್ನಲ್ಲಿ ಬಾಲಕ ಮೂವತ್ತೊಂಬತ್ತು ಅಡಿ ಆಳದಲ್ಲಿ ಸಿಲುಕಿಕೊಂಡಿದ್ದನು ಅಂತ ಹೇಳಲಾಗಿದೆ. ಬೋರ್ವೆಲ್ನಲ್ಲಿ ನೀರು ಸಿಕ್ಕಿಲ್ಲದ ಕಾರಣ ಕೇಸಿಂಗ್ ಹಾಕಿರಲಿಲ್ಲ ಎನ್ನಲಾಗಿದೆ. ಇದೇ ದುರಂತಕ್ಕೆ ಮೂಲ ಕಾರಣವಾಗಿದೆ. ಇನ್ನು ಕೊಳವೆ ಬಾವಿಗೆ ಮಕ್ಕಳು ಬೀಳೋದು ಇತ್ತೀಚಿನ ದಿನಗಳಲ್ಲಿ ಮಾಮೂಲಿ ಎನ್ನುವಂತಾಗಿದೆ. ಸರ್ಕಾರ ತೆರೆದ ಕೊಳವೆ ಬಾವಿಗೆ ನಿರ್ಬಂಧ ಹೇರಿದ್ದರೂ ಕಾಯ್ದೆ ಅನುಷ್ಠಾನ ಅಷ್ಟಕ್ಕಷ್ಟೇ ಎನ್ನುವಂತಾಗಿದೆ. ಅತಿ ಭೀಕರ ಭೂಕಂಪದ ಕರಿನೆರಳಲ್ಲೇ ಇರುವ ಗುಜರಾತ್ನ ಕಚ್ ವಲಯದಲ್ಲಿ ಮತ್ತೆ ಲಘು ಭೂಕಂಪನ ಸಂಭವಿಸಿದೆ. ರೆಕ್ಟರ್ ಮಾಪಕದಲ್ಲಿ ಮೂರು ಪಾಯಿಂಟ್ ಎರಡರಷ್ಟು ತೀವ್ರತೆ ದಾಖಲಾಗಿದೆ. ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯ ಸುಮಾರಿಗೆ ಭೂಮಿ ನಡುಗಿದ ಅನುಭವವಾಗಿದೆ. ಕಚ್ ಜಿಲ್ಲೆಯ ಬಚಾವೋ ಪಟ್ಟಣದಿಂದ ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿ ಕಂಪನದ ಕೇಂದ್ರ ಬಿಂದು ಪತ್ತೆಯಾಗಿದೆ. ಈ ತಿಂಗಳೊಂದರಲ್ಲೇ ಸತತ ಮೂರನೇ ಬಾರಿಗೆ ಕಚ್ ವಲಯ ಲಘು ಕಂಪನಗಳಿಗೆ ಸಾಕ್ಷಿಯಾಗಿದೆ. ಡಿಸೆಂಬರ್ ಏಳು ಮತ್ತು ಡಿಸೆಂಬರ್ ಇಪ್ಪತ್ಮೂರರಂದು ಲಘು ಕಂಪನಗಳು ದಾಖಲಾಗಿದ್ದವು. ಈ ವೇಳೆ ಕ್ರಮವಾಗಿ ಮೂರು ಪಾಯಿಂಟ್ ಎರಡು ಹಾಗೂ ಮೂರು ಪಾಯಿಂಟ್ ಏಳರಷ್ಟು ತೀವ್ರತೆಯ ಕಂಪನಗಳು ಸಂಭವಿಸಿದ್ದವು. ಆದರೆ ನವೆಂಬರ್ನಲ್ಲೂ ಇದೇ ವಲಯದಲ್ಲಿ ಲಘು ಕಂಪನಗಳು ದಾಖಲಾಗಿದ್ದವು ಅಂತ ಭೂಕಂಪನ ಸಂಶೋಧನಾ ಸಂಸ್ಥೆ ತಿಳಿಸಿದೆ. ಅಂದಹಾಗೆ ತೀವ್ರ ಭೂಕಂಪ ವಲಯದಲ್ಲಿ ಬರುವ ಕಚ್ ಪ್ರದೇಶ ಕಳೆದ ಇನ್ನೂರು ವರ್ಷಗಳಲ್ಲಿ ಬರೋಬ್ಬರಿ ಒಂಬತ್ತು ದೊಡ್ಡ ಮಟ್ಟದ ಭೂಕಂಪಕ್ಕೆ ಸಾಕ್ಷಿಯಾಗಿದೆ. ಅದರಲ್ಲೂ ಎರಡ್ ಸಾವಿರದ ಒಂದರಲ್ಲಿ ಸಂಭವಿಸಿದ ಭೂಕಂಪದಲ್ಲಿ ಸುಮಾರು ಹದಿಮೂರು ಸಾವಿರಕ್ಕೂ ಅಧಿಕ ಜನ ಮೃತಪಟ್ಟಿದ್ದರು. ಹೀಗಾಗಿ ಕಚ್ ವಲಯದಲ್ಲಿ ದಾಖಲಾಗುವ ಪ್ರತಿ ಕಂಪನವನ್ನ ಅತ್ಯಂತ ಜಾಗರೂಕವಾಗಿ ಅಧ್ಯಯನ ನಡೆಸಲಾಗ್ತಾ ಇದೆ.
ಹಿಂದೂ ಹೃದಯ ಸಾಮ್ರಾಟ ಅಂತ ಕರೆಸಿಕೊಳ್ಳುವ ಮಹಾನ್ ರಾಷ್ಟ್ರಪುರುಷ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಈಗ ದೇಶದ ಗಡಿಯಲ್ಲೂ ನೆಲೆಗೊಂಡಿದೆ. ದೇಶಕ್ಕಾಗಿ ತ್ಯಾಗ, ಬಲಿದಾನ, ಶೌರ್ಯದ ಪ್ರತೀಕದಂತಿರುವ ಛತ್ರಪತಿಯ ಮೂರ್ತಿಯನ್ನ ಲಡಾಖ್ನ ಪಾಂಗಾಂಗ್ ಸರೋವರದ ದಂಡೆಯ ಮೇಲೆ ಸ್ಥಾಪಿಸಲಾಗಿದೆ. ದೇಶದ ಗಡಿ ಕಾಯುವ ಸೈನಿಕರಿಗೆ ಸ್ಫೂರ್ತಿಗಾಗಿ ಮಹಾರಾಜರ ಪ್ರತಿಮೆಯನ್ನ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಅಂತ ಭಾರತೀಯ ಸೇನೆ ಹೇಳಿದೆ. ಚೀನಾದೊಂದಿಗಿನ ವಾಸ್ತವಿಕ ಗಡಿ ರೇಖೆ ಬಳಿಯೇ ಈ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಗಲ್ವಾನ್ ಘರ್ಷಣೆಯ ಬಳಿಕ ಚೀನಾದೊಂದಿಗಿನ ಸಂಘರ್ಷದ ವೇಳೆ ಈ ಪಾಂಗಾಂಗ್ ಸರೋವರ ಅತಿ ಹೆಚ್ಚು ಸುದ್ದಿಯಾಗಿತ್ತು. ಇದೀಗ ಶಿವಾಜಿ ಪ್ರತಿಮೆಯೊಂದಿಗೆ ಸರೋವರ ಭಾರತವನ್ನ ವಿಶ್ವಮಟ್ಟದಲ್ಲಿ ಗುರುತಿಸುವಂತೆ ಮಾಡಲಿದೆ. ಸಮುದ್ರ ಮಟ್ಟದಿಂದ ಸುಮಾರು ಹದಿನಾಲ್ಕು ಸಾವಿರ ಅಡಿ ಎತ್ತರದಲ್ಲಿ ಮೂರ್ತಿ ಸ್ಥಾಪಿಸಲಾಗಿದೆ. ಭಾರತೀಯ ಸೇನೆಯ ಕಾರ್ಪ್ಸ್ ಫೋರ್ಟೀನ್ ಪ್ರತಿಮೆ ಸ್ಥಾಪನೆಯ ಮಾಹಿತಿಯನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಕೆಲವರು ಬೀದಿಗಳಲ್ಲಿ ಭಿಕ್ಷೆ ಬೇಡಿದ್ರೂ ನಿಗೂಢವಾಗಿ ಲಕ್ಷಾಂತರ ರೂಪಾಯಿ ಸಂಪಾದಿಸಿರ್ತಾರೆ. ಅಂಥದ್ದೇ ಒಂದು ಅಪರೂಪದ ಘಟನೆ ಮಧ್ಯಪ್ರದೇಶದ ಇಂದೋರ್ನಲ್ಲಿ ನಡೆದಿದೆ. ಇಲ್ಲಿಯ ಓರ್ವ ಭಿಕ್ಷುಕಿ ಬಳಿ ಸರಿ ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿ ನಗದು ಪತ್ತೆಯಾಗಿದೆ. ಇಂದಿನ ದಿನಗಳಲ್ಲಿ ಇದೇನು ದೊಡ್ಡ ಮೊತ್ತವಲ್ಲವಾದರೂ ಇಷ್ಟೊಂದು ಕ್ಯಾಶ್ ಇರೋದು ಅಧಿಕಾರಿಗಳಲ್ಲಿ ಅಚ್ಚರಿ ಮೂಡಿಸಿದೆ. ಅಂದಹಾಗೆ ಭಿಕ್ಷುಕಿಯ ಬ್ಯಾಗ್ನಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸ್ಗಳು ಪತ್ತೆಯಾಗಿದ್ದವು. ಅದರಲ್ಲಿ ಈ ಹಣ ಪತ್ತೆಯಾಗಿದೆ. ಸದ್ಯ ಈ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈ ಭಿಕ್ಷುಕಿ ಇಂದೋರ್ ಹೈಕೋರ್ಟ್ನ ಸನಿಹದಲ್ಲೇ ಇರುವ ಮಸೀದಿಯ ಬಳಿ ಬಹಳ ಸಮಯದಿಂದ ಭಿಕ್ಷೆ ಬೇಡುತ್ತಿರುವುದು ತಿಳಿದು ಬಂದಿದೆ. ನಂತರ ಆಕೆಯನ್ನ ಅಲ್ಲಿಂದ ಉಜ್ಜಯಿನಿಯ ಆಶ್ರಮಕ್ಕೆ ಸ್ಥಳಾಂತರಿಸಲಾಗಿದೆ. ಪ್ರಸ್ತುತ ಇಂದೋರ್ ಜಿಲ್ಲಾಡಳಿತ ಭಿಕ್ಷಾಟನೆ ನಿರ್ಮೂಲನೆಗಾಗಿ ಅಭಿಯಾನ ನಡೆಸ್ತಾ ಇದೆ. ಅದರ ಅನ್ವಯ ಜನವರಿ ಒಂದರಿಂದ ಭಿಕ್ಷೆ ಬೇಡುವ ಭಿಕ್ಷುಕರಿಗೆ ಮತ್ತು ಭಿಕ್ಷೆ ನೀಡುವ ವ್ಯಕ್ತಿಗಳ ವಿರುದ್ಧ ಎಫ್ಐಆರ್ ದಾಖಲಿಸುವ ಎಚ್ಚರಿಕೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಭಿಕ್ಷುಕರನ್ನ ಪುನರ್ವಸತಿ ಕೇಂದ್ರಗಳಿಗೆ ಬಿಡಲಾಗ್ತಾ ಇದೆ. ಇದಾಗಿತ್ತು ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.